ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಹಳೆ ವಿಡಿಯೋದಲ್ಲಿ ಬಾಹು ಬಗ್ಗೆನೇ ತಮಗೆ ನಾನು ಫಾರ್ಮರ್ ಫೀಡ್ಬ್ಯಾಕ್ ಅಂದರೆ ಸಿಂಜೆಂಟಾ ಕಂಪ್ನಿಯವರು ಬಂದು ಅಲ್ಲೊಂದು ಅವೇರ್ನೆಸ್ ಮೀಟಿಂಗನ್ನು ಆಯೋಜನೆ ಮಾಡಿದರು. ಸೊ ಅಲ್ಲಿಗೆ ಬೇರೆ ಕ್ಷೇತ್ರದಿಂದ ರೈತರು ಬಂದು ಅಲ್ಲಿ ಏನೋ ವಿಸಿಟ್ ಮಾಡಿಬಿಟ್ಟು ಕ್ಷೇತ್ರ ವೀಕ್ಷಣೆ ಅಂದರೆ ಬೆಲೆ ಬ ಬಂದಿರತಕ್ಕಂಥ ಬಾಹು ಬೆಲೆ ಏನು ಬಂದಿತ್ತು ಅದನ್ನು ನೋಡಲಿಕ್ಕೆ ಬಂದಿರತಕ್ಕಂಥ ಅವರ ಅಭಿಪ್ರಾಯನ ತಗೊಂಡಿದ್ದೆ. ಸೊ ಈಗ ನಾನು ಅಲ್ಲಿ ನಾನು ಇನ್ನೂ ಫ್ಲವರ್ ಸೆಟ್ಟಿಂಗ್ ಆಗಲಿ ಫ್ರೂಟ್ ಸೆಟ್ಟಿಂಗ್ ಆಗಲಿ ಯಾವುದನ್ನು ನಾನು ತೋರಿಸಿರಲಿಲ್ಲ. ಸೊ ಕೆಲವು ರೈತರು ಕೇಳ್ತಿದ್ದಾರೆ ಫ್ರೂಟ್ ಸೆಟಪ್ ಹೆಂಗಿರುತ್ತೆ, ಫ್ಲವರ್ ಸೆಟಪ್ ಹೆಂಗಿರುತ್ತೆ ತೋರಿಸಿ ಅಂತೇಳಿ. ಸೊ ಅದೇ ಕಾರಣಕ್ಕಾಗಿ ನಾನು ಇನ್ನೊಂದು ಬಾಹು ಬೆಲೆಗೆ ಬಂದಿದ್ದೀನಿ. ಇದನ್ನು ಸ್ಯಾಂಪಲ್ಗೆ ಬಂದಿಲ್ಲ, ಈ ಹೊತ್ತಿಗೆ ಅರವತ್ತು ದಿನ ಆಗಿದೆ. ಸೊ ಇನ್ನೇನು ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು ವೀಕೇನೋ ಒನ್ ಆ್ಯಂಡ್ ಹಾಫ್ ವೀಕಲ್ಲಿ ಇದು ಸ್ಯಾಂಪಲ್ ಬರುವಂತಹ ಒಂದು ಸ್ಟೇಜ್ ಬಂದಿದೆ. ನೋಡ್ತಾ ಇರ್ಬೋದು. ಫ್ಲವರ್ ಸೆಟ್ಟಿಂಗ್ ಫ್ರೂಟ್ ಸೆಟಪ್ ಅಂತ ಕೇಳಿದ್ರಲ್ಲ, ನೋಡಿ ಕೆಳಗಡೆಯಿಂದನೇ ನಾನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಇದು ಬಾಹುನೇ ನೋಡಿ ಯಾವ ಥರ ಸೆಟ್ಟಿಂಗ್ ಆಗಿದೆ ಅಂತ ನೋಡಿ. ಯಾವುದೇ ಗೊಂಚಲಲ್ಲಿ ತಗೊಳ್ಳಿ ನಿಮಗೆ ಫ್ಲವರ್ ಡ್ರಾಪ್ ಆಗಿಲ್ಲ, ಯಾವುದಾದ್ರೂ ನೋಡಿ. ಸೊ ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಯನ್ನು ಇಟ್ಕೊಂಡಿದೆ, ಫ್ಲವರ್ ಡ್ರಾಪ್ ಅನ್ನೋದಿಲ್ಲ. ಎಷ್ಟು ಫ್ಲವರ್ ಬಂದಿದೆಯೋ ಅಷ್ಟೂ ಸಹ ಕಾಯನ್ನು ಇಟ್ಕೊಂಡಿದೆ ಗಿಡ. ಸೊ ಯೂಶ್ವಲ್ ಆಗಿ ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ನಾವು ಡೈರೆಕ್ಟಾಗಿ ನೋಡಿದ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ನೋಡಿ. ಸಹ ಸ್ವಲ್ಪ ಬ್ಲೈಟ್ಗೆ ತುತ್ತಾಗಿತ್ತು. ಸೊ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಸ್ಪ್ರೇಗಳನ್ನು ಮಾಡಿಸಲಾಗಿದೆ. ಇದನ್ನು ನಾಟಿ ಮಾಡಿದಾಗಿಂದ ನಾನೇ ಇದನ್ನು ಮೇಂಟೈನ್ ಮಾಡಿಕೊಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಬೆಲೆ ಅನ್ನೋದು ಮೇಂಟೈನ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಇದೇ ರೈತ ಸ್ವಲ್ಪ ಲಾಜಿಕಲ್ ಆಗಿ ಬೆಲೆನ ಬೆಳೀತಾರೆ. ಸೊ ಅಂದರೆ ಸ್ವಲ್ಪ ನಾಲೆಜ್ ಇಟ್ಕೊಂಡಿದ್ದಾರೆ ಬೆಳೆಗಳಲ್ಲಿ. ನೀರ ನೀರು ಅನ್ನೋದು ಎಷ್ಟೊಂದು ಪ್ರಮಾಣ ಕೊಡಬೇಕು, ಯಾವ ಟೈಮಲ್ಲಿ ಎಷ್ಟು ನೀರು ಕೊಡಬೇಕು, ಫ್ಲವರಿಂಗ್ ಸ್ಟೇಜಲ್ಲಿ ಎಷ್ಟು ಕೊಡಬೇಕು, ಒಂದು ವೇಳೆ ಏನಾದರೂ ಫಂಗಲ್ ಡಿಸೀಸ್ ಆಗಿರಲಿ ಏನಾದರೂ ಒಂದು ರೋಗ ಬಂದಾಗ ಅದನ್ನು ಯಾವ ರೀತಿ ಕ್ರಮೇಣ ಅದನ್ನು ಕಂಟ್ರೋಲ್ ಔಷಧಿನ ಹೊಡೆಯೋದ್ರಿಂದ ಮುಖಾಂತರ ಅಲ್ಲ, ನೀರನ್ನು ಬಿಡುವ ಮುಖಾಂತರನೂ ಸಹ ಯಾವ ರೀತಿ ನಾವು ಗಿಡನ ಹೆಲ್ತಿಯಾಗಿ ಇಟ್ಕೋಬೇಕು, ಫ್ಲವರ್ ಆದಾಗ ಬಡ್ ಫಾರ್ಮಿಂಗ್ ಆಗುವಾಗ ಯಾವ ರೀತಿ ಇದನ್ನು ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ಅವ್ರು ತುಂಬ ಸ್ವಲ್ಪ ಚೆನ್ನಾಗಿ ನಾಲೆಜನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದ ಕಾರಣಕ್ಕಾಗಿ ನಮಗೂ ಸಹ ತುಂಬ ಸಹಾಯ ಆಗ್ತಿದೆ ನಮ್ಮ ಬೆಲೆನ ಸರಿಯಾಗಿ ಮೇಂಟೈನ್ ಮಾಡ್ಕೊಡೋಕ್ಕೆ. ತುಂಬ ಚೆನ್ನಾಗಿದೆ ನೋಡಿ. ನಾನು ಅವ್ರ ಪರಿಚಯನ ಸಹ ಮಾಡಿಕೊಡ್ತೀನಿ. ನೋಡ್ತಿದ್ದೀರಲ್ಲ, ನಿಜವಾಗ ನಮಗೂ ಸಹ ತುಂಬ ಖುಷಿಯಾಗುತ್ತೆ. ಲಾಸ್ಟ್ ಸೀಸನಲ್ಲಿ ಇಷ್ಟೊಂದು ಚೆನ್ನಾಗಿ ಬೆಲೆ ನಾನು ಎಲ್ಲೂ ನೋಡಿರಲಿಲ್ಲ ಬಾಹು ಅನ್ನೋದು. ಸೊ ಈಗ ಬಂದಿರತಕ್ಕಂಥ ಈ ಸೆಗ್ಮೆಂಟ್ ಸೀಡ್ಸಲ್ಲಿ ತುಂಬ ಚೆನ್ನಾಗಿ ಬೆಲೆ ಅನ್ನೋದು ಕಾಣಿಸ್ಕೊಳ್ತಿದೆ. ಸೊ ಇದು ಸಿಕ್ಸ್ಟಿ ಡೇಸ್ ಬ್ಯಾಕ್ ಇದನ್ನು ನಾನು ನಾಟಿ ಮಾಡಿರ್ತಕ್ಕಂಥದ್ದು. ತುಂಬ ಸ ಚೆನ್ನಾಗಿ ಬೆಲೆ ಅನ್ನೋದು ಹೊಂದ್ಕೊಂಡು ಕಾಯಿಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಕ್ಲಿಯರಾಗಿ ತೋರಿಸ್ಬೇಕಂದ್ರೆ ಎಲೆ ಎಲ್ಲ ಕೀಳಬೇಕಾಗುತ್ತೆ ಕಾಯಿಗಳನ್ನು ತೋರ್ಸೋಕ್ಕೆ, ಅದು ಚೆನ್ನಾಗಿರಲ್ಲ.
ನೋಡಿ, ನಿಮ್ಗೆ ನೋಡ್ತಾನೆ ಅರ್ಥ ಆಗ್ಬೋದು, ಏನೋ ಈ ಮೇಲ್ಮೈ ಕಾಣಿಸ್ತಾ ಇರ್ತಕ್ಕಂಥ ಕಾಯಿಗಳು ನೋಡಿ ಅರ್ಥ ಆಗ್ತಾ ಇರ್ಬೋದು ನಿಮಗೆ ಯಾವ ರೀತಿ ಇದು ಕಾಯಿ ಅನ್ನೋದು ಸೆಟ್ ಆಗಿದೆ ಅಂತ ಗಿಡದಲ್ಲಿ. ಅದೇ ನಾನು ಹೇಳಿದ್ನಲ್ಲ, ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ಏನು ಕಣ್ಣು ಈಗ ನಾವು ಏನು ಸಾರಿ ಅದೇ ಹೇಳ್ತಿದ್ದೀನಲ್ಲ, ಕ್ಯಾಮ್ರಾದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಬಂದು ಇಲ್ಲಿ ವಿಸಿಟ್ ಮಾಡಿ ನೋಡಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬೆಲೆ ಅನ್ನೋದು. ಸೊ ನನಗೆ ತುಂಬ ಖುಷಿ ಆಗ್ತಿದೆ ಬೆಲೆ ಬಂದಿರ್ತಕ್ಕಂಥದ್ದು. ಯಾಕಂದರೆ ರೈತರಿಗೂ ಸ್ವಲ್ಪ ಅವಗಾಹನೆ ಇದ್ದರೆ ಬೆಲೆಗಳ ಮೇಲೆ ನಾವು ಫೀಲ್ಡ್ ವಿಸಿಟ್ ಮಾಡುವಾಗ ಅದಕ್ಕೆ ಏನೇನು ಬೇಕೋ ಅದನ್ನು ನಾವು ರೆಕಮೆಂಡ್ ಮಾಡಿ ಅದಕ್ಕೆ ಗೈಡೆನ್ಸ್ ಕೊಟ್ಟಾಗ ಅದನ್ನು ಅರ್ಥ ಮಾಡ್ಕೊಂಡು ಬೆಲೆ ತೆಗೆಯುವಂತಹ ನಾಲೆಜ್ ಅನ್ನೋದು ಇದ್ದರೆ ತುಂಬ ಚೆನ್ನಾಗಿ ಬೆಲೆನ ತೆಗಿಬೋದು. ಸರಿನಾ? ನೋಡಿ, ಹಾಗೆ ಈ ಥರ ಇದೇ ರೀತಿ ನಾನು ರೈತರನ್ನ ಪರಿಚಯ ಮಾಡಿಕೊಡ್ತೀನಿ. ಸೊ ಬಟ್ ಅವರು ಕನ್ನಡದಲ್ಲಿ ಮಾತಾಡೋಕ್ಕಾಗಲ್ಲ, ತೆಲುಗು ಅವರು. ಸೊ ತೆಲುಗು ಯಾರಾಗ ಅರ್ಥ ಆಗುತ್ತೋ ದಯವಿಟ್ಟು ಅವರು ಅರ್ಥ ಮಾಡಿಕೊಂಡು ನಿಮ್ಗೆ ಇನ್ಫಾರ್ಮೇಷನ್ನ ಏನಾದ್ರು ಬೇಕಂದ್ರೆ ಖಂಡಿತ ಕಾಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನೋಡಿ ಆಗಲೇ ನಾನು ಹೇಳ್ದನಲ್ಲ ರೈತನ ಪರಿಚಯ ಮಾಡ್ಕೊಡ್ತೀನಿ ಅಂತ. ಇವರೇ ಚಂದ್ರ ಅಂತ ಹೇಳ್ಬಿಟ್ಟು. ಎన్ని ಕಿಲೋಮೀಟರ್ ರೈತನ ಬಾಗೇಪಲ್ಲಿ?
బయలు పద్దెనిమిది కిలోమీటర్లు అయింది.
ಸೊ ನಮ್ಮ ಬಾಗೇಪಲ್ಲಿಯಿಂದ ಹದಿನೆಂಟು ಕಿಲೋಮೀಟ್ರಲ್ಲೇ ಹತ್ರ ಇರ್ತ ಹದಿನೆಂಟು ಕಿಲೋಮೀಟ್ರಲ್ಲಿ ಇರ್ತಕ್ಕಂಥ ನಂಜನಪಲ್ಲಿ ಅಂತ ಒಂದು ವಿಲೇಜ್ ಇದೆ. ಸೊ ಅಲ್ಲೇ ಈ ಸಾಹೋ ಬೆಲೆನ ಬೆಳೆದಿರ್ತಕ್ಕಂಥದ್ದು. ಸೊ ಇವರು ಇದು ಅರವತ್ತು ದಿನ ಆಗಿದೆ ಅಂತ ಹೂಣಿ. ನಾನು ಹೂಣ್ದಾಗಿಂದ ನಾನೇ ಬರ್ತಾ ಇದ್ದೀನಿ ಮೇಂಟೆನೆನ್ಸ್ಗೋಸ್ಕರ. ಸೊ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ನಾಲೆಜ್ ತುಂಬ ಚೆನ್ನಾಗಿದೆ ಟೊಮೊಟೊ ಬೆಳೆಯೋದ್ರಲ್ಲಿ. ಸೊ ಯಾಕಂದರೆ ಇದನ್ನು ಹೂಣಿದಾಗ ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಇತ್ತು. ಸೊ ಆವಾಗಲೂ ಸಹ ಹೂಣಿದೊಂದು ತರ್ಟಿ ಫೈವ್ ಡೇಸ್ ಆನಂತರ ಇದಕ್ಕೆ ಸ್ವಲ್ಪ ಬ್ಲೈಟ್ ಅಟ್ಯಾಕ್ ಆಯಿತು. ಆಗ ನಾನು ಬಂದು ಕೆಲವೊಂದು ಫಂಗೈಸೈಡ್ ರೆಕಮೆಂಡ್ ಮಾಡಿ ಸ್ಪ್ರೇ ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಅವ್ರು ವಾಟರ್ ಮ್ಯಾನೇಜ್ಮೆಂಟ್ ಸಹ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ಅದಕ್ಕೆ ತುಂಬ ಚೆನ್ನಾಗಿ ಬೆಲೆ ಇದು ಹೊಂದ್ಕೊಂಡು ಬಂದಿದೆ. ಸೊ ನಾನು ಹಳೆ ವೀಡಿಯೋದಲ್ಲಿ ಅಲ್ಲಿ ನಾನು ಫ್ರೂಟ್ ಸೆಟಪ್ ಮತ್ತು ಫ್ಲವರಿಂಗ್ ಹೆಂಗಿದೆ ಅಂತ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ನಾನು ಇನ್ನೊಂದು ನಾನೇ ಮೇಂಟೈನ್ ಮಾಡ್ಕೊಡ್ತೀನಿ, ಇನ್ನೊಂದು ಬೆಲೆಗೆ ವೀಡಿಯೋ ಮಾಡಿ ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದೀನಿ. ತೋಟಗೆ ముందునిక మీకు బాహు పెట్టి అభ్యాసం ముందు ఒకసారి పెట్టినారు కదా, అప్పటికి ఇప్పటికి ఎట్లుంది?
అరవై రోజులు అయింది ఒకసారి పెట్టండి. అప్పటికి ఇప్పుడు చాలా డిఫరెన్స్ ఉంది.
అప్పుడు వచ్చిన సీజన్ సీడ్స్కి ఇప్పుడు వచ్చిన సీజన్కి
ఇప్పుడు చాలా డిఫరెన్స్ ఉంది. అప్పుడు వచ్చేసి సైజు ఎక్కువ, తక్కువ, నాలుగు మూడు కాయలు పడుతుంది. ఇప్పుడు ఇప్పుడు అట్లా కాదు, గుత్తికొచ్చి ఏడు ఎనిమిది ఆరు తొమ్మిది దాకా ఉన్నాయి అన్నీ.
మనకి ఎన్ని పూలు కాసినా అన్ని పూలు కూడా కాయలు పట్టాయింది. సో మీకు ಯಾವುದೇ ಥರ ఏమీ ఫ్లవర్ డ్రాప్ కానీ ఏమి కానీ లేదు.
లేదు లేదు,
బాగా సెట్ అయిపోయింది. ఇక్కడే కాదు, మనం ఈ తోటలో ఎక్కడ చూసినా కూడా మంచి ఫ్రూట్ సెటప్ అయింది.
అయింది.
ಯಾವುದೇ ರೀತಿ మనకి ఫ్లవర్ వర్షాకాలమే.
వర్షాకాలం వేసింటే తక్కువ, ఇంత ఇంత లేదు, నాలుగు ఐదు మూడు అట్లా
ఓకే, మీకు రోగం కూడా తగిలింది కదా, బాగా కంట్రోల్ అయిపోయాయి కదా.
కంట్రోల్ అయింది, బాగా కంట్రోల్
మీరు వాటర్ మేనేజ్మెంట్ చాలా బాగా చాలా బాగా చేసుకుంటారు, అందుకే బాగా కంట్రోల్కి వచ్చింది.
కంట్రోల్ లేదు.
ನೋಡಿ ಸ್ನೇಹಿತರೆ, ಫಾರ್ಮರ್ ಹತ್ರ ಮಾತಾಡಿಸಿದ್ದೀನಿ. ಇದು ಅವ್ರು ಬಂದುಬಿಟ್ಟು ಎಂತ ನನ್ನ ಏಳು ಸಾವಿರ ಸಸ್ಯನ ಹೂಣಿದ್ದಾರೆ.
ఏడు వేలన్నర.
ಒಳ್ಳೆ ಇಳುವರಿ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ತುಂಬ ಚೆನ್ನಾಗಿ ಬೆಳೆ ಬಂದಿದೆ. ಸೊ ನನಗೂ ಸಹ ಸಂತೋಷ ಆಗ್ತಿದೆ. ಅದಕ್ಕೆ ನಿಮ್ಗೆ ಇನ್ನೂ ಒಂದು ಬಾಹು ವಿಡಿಯೋನ ತೋರಿಸೋಂತ ವಿಡಿಯೋ ಮಾಡ್ತಿರ್ತಕ್ಕಂಥದ್ದು. ಹಾಗೆ ನಮ್ಮ ಕಡೆಯಿಂದ ರೈತರಿಗೊಂದು ಸ್ಮಾಲ್ ಗಿಫ್ಟನ್ನು ಕೊಡ್ತಾ ಇದ್ದೀವಿ. ಅದು ಸ್ವಲ್ಪ ನಾವು ಸಹ ರೈತರಿಗೆ ಒಂದು ಸೇಫ್ಟಿ ನೋಡಿಬಿಟ್ಟು ಅವ್ರಿಗೊಂದು ಸ್ಮಾಲ್ ಗಿಫ್ಟ್ ಕೊಡ್ತಾ ಇದೀವಿ. ಯಾಕಂದರೆ ಸ್ಪ್ರೇ ಮಾಡ್ತಾ ಇರ್ತಾರೆ, ಅದಕ್ಕೆ ಅವ್ರಿಗೆ ಸೇಫ್ಟಿ ಗಿಫ್ಟ್ ಅಂತ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಗಿಫ್ಟ್ ಕೊಡ್ತಾ ಇದ್ದೀವಿ. ಬಿ ಎಸ್ ಎಫ್ ಅವ್ರದ್ದು ಸೇಫ್ಟಿ ಕಿಟ್ ಅಂತ ಹೇಳಿ, ಸಂರಕ್ಷಣೆ ಅಂತ ಹೇಳ್ಬಿಟ್ಟು ಕಿಟ್ ಇದು. ಸೊ ಇದನ್ನು ನಾನು ಫಾರ್ಮರ್ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಸೊ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಫಾರ್ಮರ್ಸ್ ನಾರ್ಮಲಾಗಿ ಏನು ಮಾಡ್ತಿದ್ದಾರೆ ಅಂದರೆ, ಈಗಿನ ಕಾಲ ಯಾಕಂದರೆ ಬರ್ತಾ ಬರ್ತಾ ಕ್ರಾಪ್ಸ್ ಏನಾಗ್ತಿದೆ, ತುಂಬ ಪೆಸ್ಟಿಸೈಡ್ಸನ್ನು ಸ್ಪ್ರೇ ಮಾಡಬೇಕಾಗಿ ಬರ್ತಿದೆ. ಸೊ ತುಂಬ ಅವರು ಕೆಲವರು ಒಂದು ಕೇರ್ ತಗೊಳ್ತಾರೆ, ಕೆಲವರು ಕೇರ್ ತಗೊಳ್ಳಲ್ಲ ಅವ್ರ ಮೇಲೆ ಅವ್ರಿಗೆ. ಯಾಕಂದ್ರೆ ಸ್ಪ್ರೇ ಮಾಡೋದು ಡೈರೆಕ್ಟಾಗಿ ಮಾಡಿಬಿಡ್ತಾ ಇರ್ತಾರೆ. ಅದು ಬಾಯಿ ಮುಖಾಂತರ ಆಗಿರ್ಬೋದು, ಮೂಗು ಮುಖಾಂತರ ಆಗಿರ್ಬೋದು, ಬಾಡಿ ಹೊಳ್ಗೊಳ್ಬಿಟ್ಟು ಕೆಲವು ಕ್ಯಾನ್ಸರ್ ಸಹ ಆಗ್ತಿದೆ. ಸೊ ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಸೇಫ್ಟಿ ಆಗಿರ್ಬೋದು ಅಂತ ನಾನು ಇದನ್ನು ಗಿಫ್ಟ್ ಕೊಡ್ತಾ ಇದ್ದೀನಿ. ಇದು ಬಿ ಎಸ್ ಎಫ್ ಅವರು ಅಭಿವೃದ್ಧಿ ಮಾಡಿರ್ತಕ್ಕಂಥ ಸಂರಕ್ಷಣ್ ಕಿಟ್ ಅಂತೇಳಿ. ಸೊ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲೇ ಒಂದು ಮಾಸ್ಕ್ ಕೊಡ್ತಾನೆ, ಮತ್ತು ಒಂದು ಗಾಗಲ್ ಕೊಡ್ತಾನೆ, ಅಂದರೆ ಸ್ಪೆಕ್ಸ್ ಥರ ಇರುತ್ತೆ. ಅದ್ರ ಜೊತೆಗೆ ಗ್ಲೌಸು, ಒಂದು ಟ್ರೆಷರ್ ಅಂದರೆ ಪ್ಯಾಂಟ್ ಥರ ಇರುತ್ತೆ ನೋಡಿ, ಒಂದು ಪ್ಯಾಂಟ್ ಥರ ಇರುತ್ತೆ. ಇನ್ನೊಂದು ನಾನು ನಾರ್ಮಲಾಗಿ ಹೇಪ್ರಾನ್ ಥರ ಹಾಕೊಳ್ಳುವಂಥ ಒಂದು ಬನಿಯನ್ ಟೈಪ್ ಒಂದು ಟಿ ಶರ್ಟ್ ಒಂದು ಕೊಡ್ತಾರೆ. ಸೊ ಅದನ್ನು ಸಹ ನೀವು ಉಪಯೋಗಿಸ್ಕೋಬೋದು. ಸೊ ಅದು ಸೊ ಅದು ಇದನ್ನು ನಾನು ರೈತರಿಗೆ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲ ಇದರಲ್ಲಿ ಕೊಟ್ಟಿರ್ತಾನೆ, ಪ್ರತಿಯೊಂದು ಈ ಕಿಟ್ಟಲ್ಲೇ ಇರುತ್ತೆ. ಸೊ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ನೀವು ಸಹ ಅಷ್ಟೇ, ನಿಮ್ಗೆ ಹತ್ರ ಇರ್ತಕ್ಕಂಥ ಎಲ್ಲಾದರೂ ಆಗಲಿ ಸೇಫ್ಟಿ ಕಿಟ್ ಅನ್ನೋ ಸೇಫ್ಟಿ ಕಿಟ್ ಏನಾದರೂ ಸಿಕ್ಕಿದ್ರೆ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ನಿಮ್ಮ ಆರೋಗ್ಯನೂ ಸಹ ಮುಖ್ಯ ಅಲ್ವಾ. ಸೊ ತುಂಬ ಚೆನ್ನಾಗಿರುತ್ತೆ ಕಿಟ್ಟು, ಸಂರಕ್ಷಣೆ ಅಂತ ಹೇಳ್ಬಿಟ್ಟು ನಿಯರ್ ಡೀಲರ್ ಹತ್ರ ಯಾರ ಹತ್ರ ಇದ್ದರೆ ಖಂಡಿತ ತಗೊಳ್ಳಿ. ಅಣ್ಣ, ఇది మీకే గిఫ్ట్గా ఇస్తాను.
ఓకే అన్న, thanks అన్న.
సో ఇస్తానని చెప్పేసి ఎత్తుకొని పోయి ఇంట్లో పెట్టుకోదండ.
ఓకే అన్న, ఖచ్చితంగా ఖచ్చితంగా ఖచ్చితంగా.
స్ప్రే కొట్టేదాడు మీరు కానీ మీరు ఎవరితో కొట్టించేదాడు వాళ్ళు తెప్పించి కొట్టించండి. చాలా చాలా మీకు ప్రాముఖ్యత అవుతుంది ఇది, చాలా మీకు ఇంపార్టెన్స్ ఇస్తుంది ఇది.
సరే సరే, ఓకే అన్న, ఓకే అన్న, ఓకే సరే అన్న, సరే, thanks అన్న.
అంటే హెల్త్ చాలా బాగుండాలని మీకు ఇస్తాను, సరేనా? ಸರಿ ಸ್ನೇಹಿತರೆ, ಇಷ್ಟು ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಾನು ಬಾಹು ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನು ಕೆಲವೊಂದು ವೆರೈಟಿಗಳ ಬಗ್ಗೆ ಖಂಡಿತ ವೀಡಿಯೋ ಮಾಡಿಕೊಡ್ತೀನಿ. ನಿಮ್ಗೆ ಯಾವುದು ವೆರೈಟಿ ಚೆನ್ನಾಗಿ ಅನಿಸ್ತಿದೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. Thank you. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರ್ತೋಗ್ಬಿಡಿ. Thank you.